ವೇದವಾಕ್ಯವನ್ನೆಲ್ಲ ಮೋದದಿಂ ಕನ್ನಡದಿ ಬೋಧಿಸುತ್ತ ಜನರ ಭೇದಮತಿ ಕೆಡಿಸಿರುವ ಸಾಧುವಿಗೆ ಮಣಿವೆನು. ವೇದಾಂತ ತತ್ವವನ್ನು ಆದ್ಯಂತ ಬೋಧಿಸಿದ ಸಿದ್ಧಶ್ರೀ ಗುರುವೆ ನಿನಗಾರು ಸರಿಯಿಲ್ಲ, ಬದ್ಧನಿಗೆ ಬುದ್ಧಿ ಮರುಳೇನು. ಪರಂಪರೆಯ ಪ್ರಾರಂಭಕರ್ತೃಗಳಾದ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರನ್ನ, ಮುಗಳಕೋಡದ ಎಲ್ಲಾ ಲಿಂಗ ಮಹಾಪ್ರಭುಗಳನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡುತ್ತಾ, ಬಾಡಿ ಹೋಗುವ ಬಳ್ಳಿಗೆ ನೀರುಣಿಸಿ ಬೆಳೆಸಿದ ಕಲಿಯುಗದ ಕಾಮಧೇನುವೇ ಆದ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪಗಳವರನ್ನ ಎನ್ನ ಹೃದಯ ಮಂದಿರದಲ್ಲಿ ಭಕ್ತಿಯಿಂದ ಸ್ಮರಣೆ ಮಾಡುತ್ತಾ, ಈ ಕಾರ್ಯಕ್ರಮದ ಕಾರಣೀಭೂತಳು ಜಗತ್ತಿನ ಸೃಷ್ಟಿಕರ್ತಳಾದ ತಾಯಿ ಜಗಜ್ಜನನಿ ಆದಿಶಕ್ತಿಯನ್ನು ಎನ್ನಂತರಾತ್ಮದಲ್ಲಿ ಭಕ್ತಿಯಿಂದ ಸ್ಮರಣೆ ಮಾಡಿ, ಈ ಒಂದು ಪುಣ್ಯಮಯ ಶರನ್ನವರಾತ್ರಿ ನಿಮಿತ್ತ ಹಮ್ಮಿಕೊಂಡಂತಹ ನವದುರ್ಗಾ ಪೂಜಾ ಶ್ರೀ ದೇವಿ ಪುರಾಣ ಕಾರ್ಯಕ್ರಮವನ್ನು ನಿಮ್ಮೆಲ್ಲರಿಗೂ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಮುನ್ನಡೆಸಿಕೊಂಡು ಬರುತ್ತಿರುವಂಥ ಯಾವ ಶ್ರೀಮಠದ ಆತ್ಮೀಯ ವೈದಿಕರೇ ಆದಂಥ ವೇದಮೂರ್ತಿ ಗಂಗಾಧರ ಶಾಸ್ತ್ರಿಗಳವರೇ ಮತ್ತು ಸತತ ಮೂರನೇ ವರ್ಷ ನಮ್ಮೆಲ್ಲರಿಗೂ ಸುಂದರವಾಗಿ ಸುಶ್ರಾವ್ಯವಾಗಿ ಭಕ್ತಿಯ ಸುಧೆಯನ್ನು ಹರಿಸಿದಂತಹ ಖ್ಯಾತ ಕಲಾವಿದರಾದಂಥ ಕಲ್ಯಾಣ್ ಕುಮಾರ್ ಬಂಟನಹಳ್ಳಿಯವರೇ ಮತ್ತು ತಬಲಾವಾದಕರಾದ ಶ್ರೀ ಮಡಿವಾಳರವರೇ, ಈ ಕಾರ್ಯಕ್ರಮದಲ್ಲಿ ಮಳೆ ಅಥವಾ ಪ್ರಾರಂಭ ದಿನ ಅಂತ ಅನೇಕ ಜನ ನಾವೆಲ್ಲ ದೂರ ವಾಹಿನಿಯ ಮುಖಾಂತರ ಸುದ್ದಿ ಮಾಧ್ಯಮದೊಂದಿಗೆ ತಮ್ಮೆಲ್ಲರಿಗೂ ಈ ಒಂದು ಪುರಾಣ ಕಾರ್ಯಕ್ರಮವನ್ನು ನೋಡುವಂತೆ ಅನುಕೂಲ ಮಾಡಿಕೊಟ್ಟಿರುವ ಶ್ರೀಮಠದ ಆತ್ಮೀಯ ಸದ್ಭಕ್ತರಾದ ಹಟ್ಟಿಯ ಶ್ರೀ ಶ್ರೀನಿವಾಸ್ ಮಧುಶ್ರೀ ಅವರೇ, ಶ್ರೀಮಠದ ಎಲ್ಲ ವೈದಿಕ ವೃಂದದವರೇ, ಇಲ್ಲಿ ನೆರೆದಿರುವ ಸಕಲ ಸದ್ಭಕ್ತರೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿ ನೆಲೆಸಿರುವ ಚೈತನ್ಯ ಸ್ವರೂಪನಾದ ಆ ಪರಶಿವನಿಗೂ ಶರಣು ಶರಣಾರ್ಥಿ. ಪ್ರತಿ ವರ್ಷದ ಪದ್ಧತಿಯಂತೆ ಶ್ರೀಮಠದ ಪ್ರಾರಂಭದಿಂದ 2010ನೇ ಇಸ್ವಿಯಿಂದ ಇಲ್ಲಿಯವರೆಗೆ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ಶ್ರೀಮಠದೊಳಗ ನಡ್ಕೊಂಡು ಬರ್ತವ. ಅದರಾಗ ಮುಖ್ಯವಾಗಿ ಯಾವ ಈ 9 ದಿನಗಳ ಕಾಲ ನಡೀತಕ್ಕಂತಹ ಈ ಶರನ್ನವರಾತ್ರಿ ನಿಮಿತ್ತ ಇರತಕ್ಕಂಥ ದೇವಿ ಪುರಾಣ ಅತ್ಯಂತ ಪ್ರಮುಖವಾದದ್ದು. ಯಾಕಂತಂದ್ರೆ ಒಂಚೂರು ಸಿಂಹಾವಲೋಕನ ಮಾಡ್ಕೊಳ್ಳೋಣ ನಾವೆಲ್ಲ ಆ ಪುರಾಣಕ್ಕೆ ಹೋಗೋಕೆ ಮುಂಚೆ.
2010ರೊಳಗ ಶ್ರೀಮಠದ ಪರಂಪರೆಗನುಗುಣವಾಗಿ ಒಂದು ಸಣ್ಣ ಗುಂಪವನ್ನು ಹಾಕಿ, ಕುಟೀರವನ್ನು ಹಾಕಿ ನಾವು ಅವತ್ತ ಇಲ್ಲಿ ಶ್ರೀಮಠವನ್ನು ಫೆಬ್ರವರಿ 11, 2010ರಾಗ ಯಾವ ಸಿದ್ದರಾಮೇಶ್ವರ ಅಪ್ಪನವರ ಒಂದು ಲಿಂಗೈಕ್ಯವಾದಂಥ ದಿನವಂದು ನಾವು ಪ್ರಾರಂಭ ಮಾಡಿದ್ವಿ ಮಠನ. ನಿಮ್ಗೆ ಆಶ್ಚರ್ಯ ಅನ್ನಿಸ್ತದ, ಅಂದು ಎರಡೇ ರೂಮು, ಅದು ಒಂದು ಸಣ್ಣ ಗುಂಪ ಇತ್ತು. ಅಂದು ಇಂದು ಸ್ಮರಣೆ ಮಾಡ್ಬೇಕ ಪೂಜ್ಯರನ್ನ. ಯಾಕಂದ್ರೆ ಗುಲ್ಬರ್ಗ ಜಿಲ್ಲೆಯ ಯಾವ ಚಿಮ್ಮಾಯಿದಲಾಯಿಯ ಗುರುಸ್ಥಳದ ಪರಮ ಪೂಜ್ಯರನ್ನ ನಾವು ಅವತ್ತಿಲ್ಲಿ ಆಮಂತ್ರಣ ಮಾಡಿದ್ವಿ, ಭಿನ್ನ ಮಾಡ್ಕೊಂಡಿದ್ವಿ ಈ ಕಾರ್ಯಕ್ರಮ ನಡೆಸ್ಕೊಡಕ. ಆ ಪೂಜ್ಯರು ಬರೋದು ತಡ ಆಗಿತ್ತು. ನಾನು ಫೋನ್ ಮಾಡಿದಾಗ ಆ ಪೂಜ್ಯರು ಹೇಳಿದ್ರು, ನೀವು ಪುರಾಣ ಓದಕ್ಕೆ ಬರ್ತದ ಅಂದರು. ಬರ್ತದ, ನಾ ದಿನ ಓದ್ತೀನಿ ರೀ. ಹಂಗಂದ್ರೆ ಒಂದು ಕೆಲಸ ಮಾಡ್ರಿ, ನಾ ಬರೋದು ತಡ ಆಗ್ತದ, ನೀವೇ ಪುರಾಣ ಓದ್ಬಿಡ್ರಿ ಅಂದರು. ನೋಡ್ರಿ, ಕೆಲವೊಂದ್ಸಲ ಮಾನವನ ಪ್ರಯತ್ನ, ನಮ್ದು ಆಲೋಚನೆ, ಆದ್ರೆ ಭಗವಂತನ ಇಚ್ಛೆ ಇರ್ತದ, ಅದು ಬೇರೆನೇ ಇರ್ತದ. ಆತ ಅದು ಏನು ಬೇಕು ಅದೇ ಮಾಡಿಸ್ಕಂತಾನ. ಆ ಪೂಜ್ಯರ ಅವತ್ತ ನೀವು ಓದ್ರಿ ನಾ ಬರ್ತೀನಿ ಅಂದರು. ಪುರಾಣ ಓದಕ್ಕೆ ಪ್ರಾರಂಭ ಮಾಡಿ ಅವತ್ತ ಪುರಾಣ ಪ್ರಾರಂಭ ಮಾಡಿದ್ವಿ. ಆ ಪುರಾಣ ಆ ವರ್ಷ ಅತ್ಯಂತ ಅದ್ಭುತಮಯವಾಗಿ ಸಾಗಿ ಬಂತು. ನಿಮಗೆ ಹೇಳ್ತೀನಿ, ಅಂದು ಆ ಪೂಜ್ಯರು ಅಪ್ಪಣೆ ಪಡಿಸಿ ಪ್ರಾರಂಭ ಪಡಿಸಿದಂಥ ಪುರಾಣ ಇಂದೂ ಸಹ ಆ ತಾಯಿ ಅದನ್ನ ಎಡೆಬಿಡಲಾರ್ದಂಗ ಇಷ್ಟು ಅದ್ಭುತ ಶ್ರದ್ಧಾಭಕ್ತಿಯಿಂದ ನಡೆಸ್ಕೊಂಡು ಹೊಂಟಳಲ್ಲ, ಇದು ಆಕೆಯ ಇಚ್ಛೆನೇ ಐತೆ ಅನ್ನೋದನ್ನ ನಾವ್ಯಾರು ಮರಿಬಾರ್ದು. ಯಾಕಂದ್ರೆ ಆ ತಾಯಿ ಇಚ್ಛೆಗನುಗುಣವಾಗಿಯೇ ನಾವೆಲ್ಲ ಕೆಲಸ ಮಾಡಕತ್ತೀವಿ. ಪುರಾಣದಾಗ ಹೇಳ್ಯಾರಲ್ಲ, ದೇವಿ ಪುರಾಣದಾಗ ಆಕಿನೇ ಎಲ್ಲ ಮಾಡ್ಸಕ್ಕಿ. ಈ ಇಚ್ಛೆ, ಸಂಕಲ್ಪ, ಕ್ರಿಯೆ ಎಲ್ಲನೂ ಕೂಡ ಆ ತಾಯಿನೇ ಅಂತ ಹೇಳ್ಯಾರ. ಹಂಗಾಗಿ ಆ ತಾಯಿಯ ಪುರಾಣ ಇವತ್ತು ನೋಡ್ರಿ, ಮಳೆ ಬರಲಿ ಬರದೇ ಇರಲಿ, ವ್ಯವಸ್ಥೆ ಹೆಂಗೇ ಇರಲಿ, ಆದರೆ ಇಷ್ಟು ಮಾತ್ರ ಸತ್ಯ, ಸದಾ ನಾವು ಆ ತಾಯಿಯ ಸೇವೆ ಮಾಡ್ತೀವಿ, ಪೂಜಾ ಮಾಡ್ತೀವಿ, ಆ ತಾಯಿಯ ಒಂದು ಬಂದು ಸ್ಮರಣೆ ಮಾಡ್ತೀವಂತ ಇವತ್ತೇನು ನೀವೆಲ್ಲರೂ ಬಂದು ಕುಂತಿರಲ್ಲ, ಈ ಒಂದು ಪರಮ ಪವಿತ್ರವಾದ ನಿಷ್ಕಲ್ಮಶ ಭಕ್ತಿಗೆ ಆ ದೇವಿಗೆ ಸಲ್ತದ ಅನ್ನೋದನ್ನ ನೀವು ಯಾರೂ ಕೂಡ ಮರಿಬಾರದು. ಬೇರೆ ಏನೂ ಇಲ್ಲ, ಭಗವಂತಗೆ ನಾವು ಎಷ್ಟು ಸಮರ್ಪಣೆ ಮಾಡಕ್ಕೆ ಸಾಧ್ಯ, ಏನು ಹೇಳಕ್ ಸಾಧ್ಯ, ಏನು ಮಾಡಿದ್ರೂ ತಪ್ತದ. ಆದ್ರೆ ಒಂದು ಮಾತ್ರ ಸತ್ಯ, ಭಗವಂತ ಏನು ಅಪೇಕ್ಷಿಸ್ತಾನೆ ನಮ್ಮ ಕಡ್ಲಿಂತಂದ್ರೆ ನಮ್ಮೊಳಗಿನ ನಿಸ್ವಾರ್ಥ ನಿಷ್ಕಲ್ಮಶ ಭಕ್ತಿ. ಆ ಭಕ್ತಿನಿಗೆ ಅಂತ ದೊಡ್ಡ ಶಕ್ತಿ ಆದ. ಯಾಕಂದ್ರೆ ಈ ಭಾರತ ದೇಶ ಆದ ನೋಡ್ರಿ, ಇದು ಅನೇಕ ದೈವೋಪಾಸನೆ ಒಳಗ ವೈವಿಧ್ಯತೆಯನ್ನು ಹೊಂದಿದಂಥ ದೇಶ. ಒಂಚೂರು ನಮ್ಮ ದೇಶ ಪರಂಪರೆ ತತ್ವವನ್ನು ನೋಡ್ರಿ, ಇಲ್ಲಿ ಅನೇಕ ವೈವಿಧ್ಯಮಯವಾದಂಥ ದೇವತಾರಾಧನೆ ಅದಾವ ನಮ್ಮ ತಲೆ. ವಿಚಿತ್ರ ವಿಚಿತ್ರವಾಗಿ ಪೂಜೆ ಮಾಡ್ತೀವಿ, ವಿಶೇಷವಾಗಿ ಪೂಜೆ ಮಾಡ್ತೀವಿ. ಯಾಕಂದ್ರೆ ಸ್ಥಳೀಯವಾಗಿ ನಮ್ಮ ಆಹಾರ, ನಮ್ಮ ವಸತಿ, ನಮ್ಮ ಜೀವನ ಶೈಲಿ, ನಮ್ಮ ಉಡುಪುಗಳು ಇವು ಎಲ್ಲ ಹೆಂಗೆ ಬದಲಾಕಂತ ಬರ್ತಾವಲ್ಲ, ಅದರಂಗ ಅದಕ್ಕನುಗುಣವಾಗಿ ದೇವತೋಪಾಸನ ಅಂದ್ರೆ ನಾವು ಪೂಜೆ ಮಾಡೋ ವಿಧಾನ ಕೂಡ ಬದಲಿದಾವು. ಇಲ್ಲಿ ಒಂಥರ ಮಾಡ್ತೀವಿ ನಾವು, ಉತ್ತರ ಭಾರತಕ್ಕೆ ಹೋದ್ರೆ ಅಲ್ಲಿ ಒಂಥರ ದೇವರು ಪೂಜೆ ಮಾಡ್ತಾರ. ನಾವು ಕೆಲವೊಬ್ರು ಮೂರ್ತಿ ಪೂಜೆ ಮಾಡ್ತೀವಿ, ಕೆಲವೊಬ್ರು ಮರವನ್ನು ಪೂಜಿಸ್ತೀವಿ, ಅವರವರ ಅನುಗುಣವಾಗಿ ಪೂಜೆಗಳನ್ನು ಮಾಡ್ತೀವಿ. ಈಗ ನಾವೆಲ್ಲರೂ ಈ ನವರಾತ್ರಿ ನಿಮಿತ್ತ 9 ದಿನ ಅಥವಾ 10 ದಿನ ನೀವೆಲ್ಲರೂ ಬ್ರಾಹ್ಮಿ ಮುಹೂರ್ತದಾಗ ಎದ್ದು ಮುಂಜಾನೆ ಶಮಿ ವೃಕ್ಷಕ್ಕೆ ಹೋಗಿ, ಅಂದ್ರೆ ಬನ್ನಿ ಮರಕ್ಕೆ ಹೋಗಿ ಅದಕ್ಕೆ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿ ಬರ್ತೀರಲ್ಲ, ಅದು ಕೂಡ ಒಂದು ಪೂಜಾ ವಿಧಾನ. ಅದರಂಗ ವೈವಿಧ್ಯವಾಗಿ ನಾವು ಪೂಜಾ ಮಾಡ್ತೀವಿ. ಪೂಜಾ ಮಾಡಿ ನಮ್ಮ ಪ್ರಾರ್ಥನೆ ಏನಾದಪ್ಪ ಅಂತಂದ್ರೆ, ನಮ್ಮೆಲ್ಲರ ಮೂಲ ಪ್ರಾರ್ಥನೆ ಒಂದೇ, ನಮ್ಮ ಇಷ್ಟಾರ್ಥ, ನಮ್ಮ ಅಪೇಕ್ಷೆಗಳು ಸಿದ್ಧಿಯಾಗಲಿ ಅನ್ನೋದು. ಯಾಕಂದ್ರೆ ಮನುಷ್ಯ ಈ ಏನು ನಾಲ್ಕು ವಿಚಾರಗಳಾಗ ಮೂಲವಾಗಿ ಆತ ಬದುಕದೆ ಎರಡರ ಸೊಲಗೆ, ಒಂದು ಅರ್ಥ, ಮತ್ತೊಂದು ಕಾಮ. ಅರ್ಥ ಅಂದ್ರೆ ಹಣ, ನಾವು ಜೀವನೋಪಾಯ ಮಾಡಕ್ಕೆ ನಮ್ಗೇನು ವ್ಯವಸ್ಥೆ ಬೇಕಲ್ಲ ಹಣ, ಅದನ್ನ ಗಳಿಸೋ ಸೊಲೆಗೆ ಒಂದು ಇಷ್ಟ ಇರ್ತದೆ ನಮ್ದು ಅಪೇಕ್ಷೆ. ಇಲ್ಲಾಂದ್ರೆ ಕಾಮ ಅಂದ್ರೆ ನಮ್ಮ ಇಚ್ಛೆಗಳು ಏನದಾವ ಅದನ್ನ ಪೂರೈಸ್ಕೊಳ್ಳೋದು ಇಷ್ಟೇ. ಇದ್ರಾಗಿನ ಎರಡು ಬಿಟ್ಬಿಟ್ಟಿವಿ ನಾವು, ಯಾವ ಹೇಳ್ರಿ? ಧರ್ಮ, ಮೋಕ್ಷ. ಇವು ನಾಲ್ಕು ಏನದಾವಲ್ಲ, ಧರ್ಮ, ಅರ್ಥ, ಕಾಮ, ಮೋಕ್ಷ. ಇದ್ರಾಗ ಎರಡೇ ಹಿಡಿದ್ವಿ, ಇನ್ನ ಎರಡು ಬಿಟ್ಟಿವಿ. ಯಾವುವು? ಧರ್ಮ, ಮೋಕ್ಷ. ಅದಕ್ಕೆ ನಮ್ಮ ತಲೆ ಏನು ಮಾಡಿದ್ರು ಮಹಾತ್ಮರು, ನೀನು ಧರ್ಮದಿಂದ ಇರು, ಈ ಅರ್ಥವನ್ನ ಧರ್ಮದಿಂದನೇ ಸಂಪಾದನೆ ಮಾಡು, ನಿನ್ನ ಕಾಮನೆಗಳನ್ನೇನದವಲ್ಲ ನೀ ಸಂಪಾದನೆ ಮಾಡಿದ ಅರ್ಥದಿಂದನೇ ಅದನ್ನ ಬಳಸ್ಕ, ನೀನು ಮೋಕ್ಷ ಮಾರ್ಗದತ್ತ ನಡಿ ಅಂತ ಹೇಳಿದ್ರು. ಅದಕ್ಕೇನು ಮಾಡಿದ್ರು ಇಲ್ಲಿರೋ ಸಂತರು, ಶರಣರು, ಮಹಾತ್ಮರು, ನಿಮಗ ಆಚಾರ್ಯರು, ಜಗದ್ಗುರುಗಳವರು, ಮಹಾನ್ ಸಿದ್ಧಿ ಸಾಧಕರು ಇಲ್ಲಿ ಏನು ಮಾಡಿದ್ರಂದ್ರೆ, ನಮ್ಮೆಲ್ಲರಿಗೆ ಧರ್ಮ ಮಾರ್ಗದಾಗ ನಡೆಸೊಲೆಗೆ, ನಾವೆಲ್ಲರೂ ಮೋಕ್ಷ ಮಾರ್ಗದ ಕಡೆಗೆ ಹೋಗೋ ಸೊಲೆಗೆ ಒಂದಿಷ್ಟು ಇಂತಹ ಪುರಾಣ, ಕೀರ್ತನ, ಪ್ರವಚನಗಳನ್ನ ಈ ಜಗತ್ತಿಗೆ ನೀಡೋದ್ರು. ನೀವೆಲ್ಲ ಅನ್ಕೋಬಹುದು, ಅಲ್ರ ಪೊರೆ ಪ್ರತಿ ಈಗ 15ನೇ ವರ್ಷ ಇದು ಪುರಾಣ, ಪ್ರತಿ ವರ್ಷ ದೇವಿ ಪುರಾಣ ಹಚ್ತೀರಿ, ಪುರಾಣ ಅದನ್ನೇ ಹೇಳ್ತೀರಿ, ಪುರಾಣ ಅಂದ್ರೆ ಏನು? ದೇವಿ ಗೊತ್ತು, ಆದ್ರೆ ಪುರಾಣ ಅಂದ್ರೆ ಏನು? ನಿಮಗೆ ಹೇಳ್ತೀನಿ, ಪುರಾಣ ಅಂದ್ರೆ ಸಂಕ್ಷಿಪ್ತವಾಗಿ ನೋಡಿದ್ರ ಪುರಾ ಇತಿ ನೂತನಂ ಇತಿ ಪುರಾಣಂ. ಪುರಾ ಅಂದ್ರ ಹಳೆಯದಾದ, ಇತಿ ನೂತನಂ ಮತ್ತು ಹೊಸದಾಗಿ ಕೂಡ ಹೇಳ್ತಕ್ಕಂಥ ಯಾವ್ದು ಗ್ರಂಥ ಆದ, ಸಾಹಿತ್ಯ ಆದ, ಅದಕ್ಕೆ ಪುರಾಣ ಅಂತ ಕರೀತಾರ. ಹಳೆಯದಾದ ಮತ್ತು ಹೊಸದಾದ ಮುಂಬರಲಿರುವ ವಿಷಯಗಳನ್ನ ಹೇಳ್ತಕ್ಕಂಥ ವಿಚಾರಕ್ಕೆ ಅದಕ್ಕೆ ಪುರಾಣ ಅಂತಾರೆ. ಇದು ಎಂದೂ ಹಳೆದಾಗೋದಿಲ್ಲ. ಇದ್ರಾಗ ಹಳೆ ವಿಷಯಗಳದವ, ಜೊತೆಗೆ ಮುಂದೆ ಬರ್ತಕ್ಕಂಥ ಹೊಸ ವಿಷಯಗಳು ಕೂಡ ಇದು ಹೊಂದಾಣಿಕೆ ಆಗ್ತದ, ಅದನ್ನ ಸರಿದೂಗಿಸ್ಕೊಂಡು ಹೇಳ್ತದ. ಇಂಥದ್ದು ಪುರಾಣ. ನಮ್ಮ ಭಾರತ ದೇಶದೊಳಗ ಒಟ್ಟು ಮೂರು ವಿಧದ ಪುರಾಣಗಳನ್ನು ನಾವು ನೋಡ್ತೀವಂತ. ಯಾವ್ಯಾವಂದ್ರ 18 ಶಿವಪುರಾಣ, 18 ಶಕ್ತಿ ಪುರಾಣ, 18 ವಿಷ್ಣು ಪುರಾಣ. ಶಿವ ಅಂದ್ರೆ ಇದು ನೋಡ್ರಿ, ಸಂಕ್ಷಿಪ್ತ ಒಂದೊಂದು ಲೈನಾಗೆ ನೋಡ್ರಿ. ಶಿವ ಅಂದ್ರೆ ಏನ್ ಗೊತ್ತಾ? ಮಂಗಲಮಯವಾದದ್ದಕ್ಕೆ ಶಿವ ಅಂತಾರ. ಶಕ್ತಿ ಅಂದ್ರೆ ಚೈತನ್ಯ, ಪವರ್, ಎನರ್ಜಿ, ಅದಕ್ಕೆ ಚೈತನ್ಯಕ್ಕೆ ಶಕ್ತಿ ಅಂತಾರ. ವಿಷ್ಣು ಅಂದ್ರೆ ವ್ಯಾಪಕವಾಗಿರೋದು, ಎಲ್ಲ ಕಡೆ ಹರಡ್ಕೊಂಡಿರೋದಕ್ಕ. ಯಾವುದು ಚೈತನ್ಯವಾಗಿ ಅದು ಮಂಗಲ ರೂಪದೊಳಗ ಈ ಜಗತ್ತನ್ನ ಹರಡ್ಕೊಂಡದಲ್ಲ, ಅದೇ ಈ ಶಿವಶಕ್ತಿ ವಿಷ್ಣು ಸ್ವರೂಪರು ಅಂತ ಇಲ್ಲಿ ಹೇಳ್ಕಂತಾರ. ಈ ವಿಷಯಕ್ಕೆ ಸಂಬಂಧಪಟ್ಟಂತವೇ ಎಲ್ಲ ಪುರಾಣಗಳಂತ. ಈ ಪುರಾಣದಾಗ ಈ ದೇವಿ ಪುರಾಣ ವಿಶೇಷವಾಗಿ ನೋಡಿದ್ರ, ನಾ ಭಾಳ ಸಲ ಹೇಳೀನಿ, ಇದ್ರನ್ನ ಅಪೇಕ್ಷೆಗಾಗಿ ಅಂದ್ರೆ ಇಚ್ಛೆಗಾಗಿ ಪೂಜಿಸರು, ಭಯಭಕ್ತಿಗಾಗಿ ಪೂಜಿಸೋರು ಬೇರೆ. ಅದ್ರಾಗೆ ಮುಂದೆ ಅವ್ರು ಹೇಳ್ಯಾರ, ನೀವು ಏನಾದರೂ ಕಾಮನೆಗಳಿದ್ದು ಪೂಜಿಸಿದ್ರೆ ಬೇರೆ, ನೀವು ಏನಾದರೂ ಆಸೆಗಳೇ ಇಲ್ಲದಂಗ ಜ್ಞಾನ ಮಾರ್ಗಕ್ಕೆ ಪೂಜಿಸಿದ್ರೆ ಏನು ವರ ಕೊಡ್ತೀನಿ ಅಂತ ಇದ್ರಾಗ ಹೇಳ್ಯಾರ.
ಆದ್ರೆ ಇಷ್ಟು ಮಾತ್ರ ಸತ್ಯ, ಈ ದೇವಿ ಪುರಾಣ ಏನದಲ್ಲ, ಇದು ಮೂಲತಃ ಒಂದು ಚೂರು ಇದ್ರ ಬಗ್ಗೆ ನೋಡಿದ್ರೆ ಯಾವ ಮಾರ್ಕಂಡೇಯ ಋಷಿಗಳು ಬರೆದಂತಹ ದುರ್ಗಾ ಸಪ್ತಶತಿ ಅಂತ ಆದ ಗ್ರಂಥ ಸಪ್ತಶತಿ. ಆ ಸಪ್ತಶತಿ ಗ್ರಂಥವನ್ನ ಆಧಾರವಾಗಿಟ್ಕೊಂಡೇ ಯಾವ ಚಿದಾನಂದ ಅವಧೂತರು ಇದನ್ನ ರಚನೆ ಮಾಡಿದ್ರು ಅನ್ನೋದನ್ನ ನಾವು ನೋಡ್ತೀವಿ. ಈ ದೇವಿ ಪುರಾಣದ ಗ್ರಂಥಕರ್ತರು ಯಾರು? ಚಿದಾನಂದ ಅವಧೂತರು. ಈ ಚಿದಾನಂದ ಅವಧೂತರು ಎಲ್ಲವರು? ಅವರು ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯ ಪೆದ್ದ ಹರಿವಾಣ ಅಂತಕ್ಕಂತಹ ಒಂದು ಗ್ರಾಮದವರು. ಅವರ ಬಾಲ್ಯದ ಹೆಸರು ಜಂಕಣ್ಣ ಅಂತ ಇತ್ತಂತ. ಅವರು ಮೂಲತಃ ಬ್ರಾಹ್ಮಣರು ಅಂತ ಒಬ್ರು ಹೇಳ್ತಾರ, ಅವರು ವಿಶ್ವಕರ್ಮ ಕುಲದವರು ಅಂತ ಹೇಳ್ತಾರ. ಅದರ ಬಗ್ಗೆ ಅಸ್ಪಷ್ಟತೆ ಆದ. ಆದ್ರೆ ಅವರ ತಂದೆ ಹೆಸರು ಲಕ್ಷ್ಮೀಪತಿ, ತಾಯಿ ಅಣ್ಣಮ್ಮ. ನಿಮಗೆ ಚಿದಾನಂದ ಅವಧೂತರು ಹೇಳ್ತೀನಿ, ಯಾಕಂದ್ರ ಮಹಾತ್ಮರ ಜೀವನನೇ ಹಂಗಿರ್ತದ. ಈ ದೇವಿ ಪುರಾಣ ಬರೆದವರು ಚಿದಾನಂದ ಅವಧೂತರು. ಅವರು ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯ ಪೆದ್ದ ಹರಿವಾಣ ಗ್ರಾಮದವರು. ಆ ಚಿದಾನಂದ ಅವಧೂತರು ಬಾಲ್ಯದಿಂದನೇ ಒಂಥರ ವಿಚಿತ್ರ ಇದ್ರಂತ. ಹೆಂಗ್ ಗೊತ್ತಾ? ಒಬ್ಬರೇ ಕುಂದ್ರರು, ಇಲ್ಲ ರಾತ್ರಿ ಹೊತ್ತೈತ್ ನೋಡ್ರಿ ಎದ್ದು ಓಡಾಡ್ಕಂತ ಹೋಗ್ಬಿಡೋರು, ಊರೊರಗೆ ಹೋಗಿ ಎಲ್ಲಾರ ಬಾವಿ ಕಟ್ಟಿ ಮ್ಯಾಗ ಕೂಡೋರು, ಹಿಂಗ ಏನೋ ವಿಚಿತ್ರವಾಗಿ ಓಡಾಡ್ತಿದ್ರು. ಅವರಿಗೆ ಸುಮಾರು ಒಂದು 7-8 ವರ್ಷ ಇರಬೇಕು. ಈ ಏನೋ ಹುಡುಗ ಮೊದಲು ಏನ್ ಅನ್ಕೊಂಡಿದ್ರು ಅವರೆಲ್ಲ, ಹುಡುಗ ಬುದ್ಧಿಮಾಂದ್ಯ ಅದನ, ಏನೋ ಒಂಥರ ಅಸ್ವಸ್ಥದನ, ಹುಚ್ಚದನ ಅನ್ಕೊಂಡ್ರು. ಆದ್ರೆ ಬರ್ಬರ್ತಾ ಬರ್ಬರ್ತಾ ಏನೋ ವಿಚಿತ್ರ ಕಾಣಕತ್ತಾತ ಚಿದಾನಂದ ಅವಧೂತರು. ನಿಮಗೆ ಹೇಳ್ತೀನಿ, ಸುಮಾರು ಅವ್ರಿಗೆ ಒಂದು 7-8 ವರ್ಷ ಆಗಿರ್ತದ. ಅವ್ರು ಏನ್ ಮಾಡ್ತಿರ್ತಾರೆ, ಪ್ರತಿದಿನ ರಾತ್ರಿ ಎದ್ದೋಗಿ ಊರು ಹೊರಗ ಒಂದು ಬಾವಿ ಇರ್ತದ, ಆ ಬಾವಿ ದಂಡಿಗೆ ಕುಂದಿರ್ತಿರ್ತಾರ. ಇದನ್ನ ಬಹಳಷ್ಟು ಜನ ಹಿಂಬಾಲಿಸಿ ನೋಡ್ತಿರ್ತಾರ. ಆದ್ರೆ ಒಂದಲ್ಲಿ ವಿಚಿತ್ರ ಘಟನೆ ನಡೀತಿರ್ತದ. ಏನ್ ಗೊತ್ತಾ? ಸರಿಯಾಗಿ ಮಧ್ಯರಾತ್ರಿ ಸಮಯಕ್ಕ ಒಬ್ಬ ಮಧ್ಯವಯಸ್ಕ ಸ್ತ್ರೀಯಳು, ಅತ್ಯಂತ ಸುಂದರವಾಗಿರ್ತಕ್ಕಂಥ ಒಬ್ಬ ಮಧ್ಯವಯಸ್ಕ ಸ್ತ್ರೀಯಳು ರಾತ್ರಿ ಆ ಊರ್ ಮಧ್ಯದಿಂದ ಹಾದೋಗಿ ಆ ಚಿದಾನಂದ ಅವಧೂತರು ಜಂಕಣ್ಣ ಎಲ್ಲಿ ಕುಂತಿರ್ತಾನಲ್ಲ ಅಲ್ಲಿಗೆ ಹೋಗಿ ಆತ ಊಟಕ್ಕೆ ಕೊಡ್ತಿರ್ತಾಳಂತ. ಇದು ಸ್ವಲ್ಪ ಸ್ವಲ್ಪ ಸುದ್ದಿ ಬಂದ್ಕಂತ ಬಂದ್ಕಂತ 4 ದಿನ ಹೋಗೋಣ ಐತಲ್ಲ, ಆಕೆನ ಹಿಂಬಾಲಿಸಿ ಜನ ಎಲ್ಲ ಹೋಗಿ ಯಾರಾಕಿ ನೋಡ್ಬೇಕು ಆ ಹೆಣ್ಮಗಳು ಅಂತ ಹೇಳಿ ಹೋಗ್ತಾರ. ಆದ್ರೆ ಆಶ್ಚರ್ಯ ಹೇಳ್ತೀನಿ, ಇವ್ರು ಅಲ್ಲಿಗೆ ಹೋಗತನ ಕಾಣ್ತಿರ್ತಾಳ, ಆ ಹತ್ರಕ್ಕೆ ಹೋದ ತಕ್ಷಣ ಆಕೆ ಮಾಯ ಆಗ್ತಿರ್ತಾಳ. ಇದು ಘಟನೆ ನಡೆದು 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 ಕೆಲ ದಿನ ಆದ್ಮೇಲೆ ಆ ಗ್ರಾಮಸ್ಥರೆಲ್ಲ ಯೋಚನೆ ಮಾಡ್ತಾರ, ಈತ ಯಾರೋ ಸಿದ್ಧಿ ಪುರುಷ ಅದನ, ಯಾರೋ ಅವಧೂತ ಅದನ, ಈತ ವಿಶೇಷವಾದ ವ್ಯಕ್ತಿ, ನಮ್ಮ ಕಲ್ಪನೆ ಮೀರಿದತ್ತ ಅಂತ ಹೇಳಿ ಆತನ ಗೌರವಿಸಕ್ ಪ್ರಾರಂಭ ಮಾಡ್ತಾರ. ಕೆಲವು ದಿನಗಳು ಹೋದ ಮೇಲೆ ಅದೇ ಬಾವಿ ಕಟ್ಟೆ ಮೇಲೆ ಕುಂತ್ಕೊಂಡು ಚಿದಾನಂದ ಅವಧೂತರು ಬಗಳಾಂಬ ಶತಕ ಅಂತ ಹೇಳಿ ಅಲ್ಲಿ ಒಂದು ಸಾಹಿತ್ಯನೇ ರಚನೆ ಮಾಡ್ತಾರ. ದೇವಿ ಕುರಿತು ಬಗಳಾ ಶತಕ ಅಂತ ಬರೀತಾರ. ಆ ಬಗಳಾ ಶತಕ ಆದ್ಮೇಲೆ ಕೆಲವು ದಿನಗಳ ಕಳೆದ ಮೇಲೆ ಆ ಊರನ್ನ ಬಿಟ್ಟು ಚಿದಾನಂದ ಅವಧೂತರು ಮುಂದೆ ಎಲ್ಲಿಗೆ ಬರ್ತಾರಪ್ಪ ಅಂತಂದ್ರೆ, ನಮ್ಮ ಕರ್ನಾಟಕ ರಾಜ್ಯದ ಯಾವ ಹಂಪಿಯ ಸಮೀಪ ಇರ್ತಕ್ಕಂಥ ತುಂಗಭದ್ರಾ ನದಿ ದಂಡಿಗೆ. ಅಲ್ಲಿ ಯಾವ ಕೊಂಡಪ್ಪ ಅಂದ್ರ ನಿಮ್ಗೆ ಅಲ್ಲಿ ಅಯೋಧ್ಯಾಪುರ ಅಂತಕ್ಕಂಥ ಊರಿತ್ತಂತ. ಆ ಊರಾಗ ಒಬ್ಬ ಕೊಂಡಪ್ಪ ಅಂತಕ್ಕಂಥ ಯೋಗಿಗಳಿದ್ರು. ಆ ಯೋಗಿಗಳನ್ನ ಅರಸಿ ಚಿದಾನಂದ ಅವಧೂತರು ಬಂದು ಅವರ ತಲ್ಲೇ ಶಿಷ್ಯತ್ವವನ್ನ ಪಡಿತಾರ, ಅವರ ಗುರುಗಳನ್ನಾಗಿ ಸ್ವೀಕಾರ ಮಾಡ್ಕೊಂತಾರ. ಗುರುಗಳನ್ನಾಗಿ ಸ್ವೀಕಾರ ಮಾಡಿ ಅವರಿಂದ ಯೋಗ ಸಾಧನೆ ಮಾಡಿ ಮುಂದ ಚಿದಾನಂದ ಅವಧೂತರು ಇವತ್ತಿನ ಯಾವ ಸಿಂಧನೂರು ತಾಲೂಕಿನ ಅಂಬಾಮಠ ಅಂತ ಗೊತ್ತದಲ್ಲ ನಿಮಗೆ, ಆ ಅಂಬಾಮಠದ ಜಾಗಕ್ಕೆ ಬರ್ತಾರಂತ. ಆ ಅಂಬಾಮಠದ ಜಾಗದಾಗ ಬಂದು ಅವರು ಕುಂತ್ಕೊಂಡು ಈ ಯಾವ ಶ್ರೀ ದೇವಿ ಮಹಾತ್ಮೆ, ಈಗ ನಾವೇನೆಲ್ಲ ಕನ್ನಡದೊಳಗಿರ್ತಕ್ಕಂಥ ದೇವಿ ಮಹಾತ್ಮೆನ ಎಲ್ಲೆಲ್ಲ ಓದ್ತೀವಲ್ಲ, ಇದನ್ನ ಮೂಲವಾಗಿ ಚಿದಾನಂದ ಅವಧೂತರು ಸಿಂಧನೂರು ತಾಲೂಕಿನ ಅಂಬಾಮಠದೊಳಗೆ ಬಂದು ಕುಂತುಕೊಂಡು ಈ ಸಾಹಿತ್ಯವನ್ನ, ಕೃತಿಯನ್ನ ರಚಿಸಿದರು. ಅದಕ್ಕೆ ಅಂಬಾಮಠದ ಬಗ್ಗೆ ನಿಮ್ಗೊಂದು ವಿಷಯ ಗೊತ್ತಿರ್ತದಲ್ಲ, ನಾವೆಲ್ಲರೂ ಬಹಳ ಭಕ್ತಿ ಮಾಡ್ತೀವಿ, ಅಲ್ಲಿ ಹೋಗ್ತೀವಿ. ಆದ್ರೆ ಅಂಬಾಮಠಕ್ಕೆ ಒಂದು ವಿಶೇಷ ಹೆಸರೇ ಆದ, ಏನಂದ್ರ ಸಿದ್ಧರಿಗೆ ಹಿಡಿದು ಸಿದ್ಧಿ ಪರ್ವತ ಸಿದ್ಧಿಸಿದಾತನೇ ಚಿದಾನಂದ ಅವಧೂತ ಅಂತಾರ. ಅದು ಸಿದ್ಧ ಪರ್ವತ ಅಂತನೂ ಅದಕ್ಕೆ ಕರೀತಾರ. ಸಿದ್ಧರಿಗೆ ಹಿಡಿದು ಸಿದ್ಧಿ ಪರ್ವತ, ಯಾರು ಸಿದ್ಧಿ ಮಾಡ್ಬೇಕಲ್ಲ ಅವರಿಗೆಲ್ಲರಿಗೂ ಆ ಸಿದ್ಧಿ ಪರ್ವತ ಸದಾ ಜಾಗ್ರ ಆಗಿರ್ತದಂತ. ಅಲ್ಲಿ ಯಾರಾದರೂ ಸಿದ್ಧಿಸಿದವರಿದ್ರ ಅದು ಮೂಲತಃ ಚಿದಾನಂದ ಅವಧೂತರು ಒಬ್ಬರೇ ಅಂತ ಅಲ್ಲಿ ಬರೆದು ಹೇಳ್ತಾರ. ಹಂಗಾಗಿ ಇಂತಹ ಚಿದಾನಂದ ಅವಧೂತರು ಯಾವ ಅಂಬಾಮಠದೊಳಗ ಈ ಒಂದು ದೇವಿ ಪುರಾಣವನ್ನ ರಚನೆ ಮಾಡಿದ್ರು. ಇಂತಹ ಒಂದು ಚಿದಾನಂದ ಅವಧೂತರು ಅನೇಕ ಕೃತಿಗಳನ್ನ ರಚನೆ ಮಾಡಿದ್ದನ್ನು ನಾವು ಕಾಣಬಹುದು. ಈ ಪುರಾಣದೊಳಗೆ ಮುಂದೆ ಹೇಳ್ತಾರ, ಜ್ಞಾನ ಮಾರ್ಗವ ತಿಳಿವೆನೆಂದಡೆ ಜ್ಞಾನ ಸಿಂಧುವ ಹೇಳಿರುವೆನ, ಜ್ಞಾನ ಸಿಂಧುವಿನೊಳಗೆ ಸರ್ವ ತತ್ವ ತಿಳ್ಕೊಳ್ಳಿ, ಏನು ಕಾಮ್ಯವು ಬೇಡ್ದಡೆಯು ನೀವು ಧ್ಯಾನಿಸಿರಿ ಈ ದೇವಿ ಚರಿತವ. ಜ್ಞಾನ ಮಾರ್ಗ ತಿಳಿಬೇಕಂದ್ರೆ ನಿಮ್ಮ ಜ್ಞಾನ ಸಿಂಧು ಅನ್ನೋದು ಒಂದು ಕೃತಿ ಬರ್ದಿನಿ ನಾನು, ಬೇಕಿದ್ರೆ ಅದನ್ನು ಓದ್ರಿ. ನಿಮಗೇನಾದರೂ ಇಷ್ಟ, ಅಪೇಕ್ಷೆ, ಆಕಾಂಕ್ಷೆಗಳು, ನಿಮ್ಮ ಆಸೆಗಳಿದ್ವು ಅಂದ್ರೆ ಈ ದೇವಿ ಪೂಜೆಯನ್ನು ಮಾಡ್ರಿ, ಪುರಾಣ ಮಾಡ್ರಿ, ನಿಮ್ಮ ಇಷ್ಟಾರ್ಥ ಈಡೇರಿಸ್ತೀನಿ ಅಂತ ಅದೇ ಚಿದಾನಂದ ಅವಧೂತರು ಹೇಳ್ಯಾರ. ಅಂತಹ ಮಹಾನ್ ಸಿದ್ಧಿಪುರುಷರಾದಂತಹ ಚಿದಾನಂದ ಅವಧೂತರ ಸ್ಮರಣೆಯನ್ನು ಮಾಡ್ತಾ ಅವರ ಕೃಪಾಶೀರ್ವಾದದ ಮೇರೆಗೆ, ಅವರ ಒಂದು ದಯೆಯ ಮೂಲಕ ನಾವು ಈ ವರ್ಷದ ದೇವಿ ಪುರಾಣವನ್ನ ನಾವೆಲ್ಲರೂ ಈಗ ನೋಡುವಂಥವರಾಗೋಣ. ಪರಮೇಶ್ವರಿಯ ಪುಣ್ಯನಾಮವನ್ನು ಪಗಲೆರಳು ಸರಸಾನುರಾಗದಿಂದೋದಿ ಕೇಳಿದ ಬರ್ಗೆ ದುರಿತ ಕಂಟಕ ಬಳಿದು ಕೈಸಾರುತಿ ಹವಮಳತರ ಭೋಗ ಮೋಕ್ಷಗಳು. ರೀಂಕಾರಿವಾಣಿ ಕಲ್ಯಾಣಿ ರುದ್ರಾಣಿ ರಮೇ ಓಂಕಾರ ರೂಪಿಣಿ ಗಣಾನಿ ಗಾನ ಪ್ರೀತೆ ಅಂಕಿಲಾ ಮಾನಿನಿ ಮಹಾಮಾಯ ಮಾತಂಗಿ ಕ್ಲಿಂಕಿಲೆ ವರವರೆಣ್ಯೆ ಸೌಂಕಾರ ಸದನೆ ಶರ್ವಾಣಿ ಶಾರದೆ ಸತ್ಯ ಕ್ರೌಂಕವಚ ಮುಖ್ಯ ಮಂತ್ರಾದಿದೇವತೆ ದೇವಿ ಶ್ರೀಂಕಿಲಾಕಾರ ವಿದ್ಯಾಂಗ್ಯ ಮಾತೃಕೆ ಮಾನ್ಯೆ ಶಾಂಕರಿ ಶಾನಿ ಎಂದು ಗಿರಿಜ ಗಿರ್ವಾಣ ಪೂಜಿತೆ ಗೌರಿ ಗುಹಜನನ ಪರನಾದ ಬಿಂದು ಮಂದಿರೆ ಮನೋಂಬುಜೆ ಹಂಸೆ ವರದೆ ವೈಭವೆ ನಿತ್ಯ ಮುಕ್ತ ನಿರ್ಮಲೆ ನಿರಾವರಣೆ ಶಿವೆ ಕ್ಷಾಂತೆ ಕಾಂತೆ ಧರಣಿ ಧರ್ಮಾನುಗತೆ ಸಾವಿತ್ರಿ ಗಾಯತ್ರಿ ವಿರಾಜೆ ವಿಶ್ವಾತ್ಮಿಕೆ ವಿಧೌತೆ ಪಾಪರ್ವಾತೆ ಶರಣಹಿತೆ ಸರ್ವಮಂಗಳೆ ಸಚ್ಚಿದಾನಂದ ಪರಸುಧಾಕಾರಿ ಎಂದು.
ಚಂಡಿ ಚಂಡೇಶ್ವರಿ ಚತುರೆ ಕಾಳೆ ಕೌಮಾರೆ ಕುಂಡಲೆ ಕುಟಿಲೆ ಭಾಲೆ ಭೈರವಿ ಭವಾನಿ ಚಾಮುಂಡೆ ಮೂಲಾಧಾರೆ ಮನುವಂದ್ಯ ಮುನಿಪೂಜ್ಯ ಪಿಂಡಾಂಡಮಯ ಚಂಡಿಕೆ ಮಂಡಲತ್ರಯ ನಿಳಯ ದಂಡಿಜಯ ದುರ್ಗೆ ಪಣಿಕುಂಡಲೆ ಮಹೇಶ್ವರಿ ಮನೋನ್ಮಯ ಜಗನ್ಮಯ ಖಂಡ ಶಶಿಮಂಡನೆ ಮೃಡಾಣಿ ಪಾರ್ವತಿ ಪರಮಚಂಡಕರ ಮೂರ್ತಿ ಎಂದು. ವಿಮಲೆ ವಿಖ್ಯಾತೆ ಮಧುಮತಿ ಮುಖ್ಯ ಮಹನೀಯ ಸುಮತಿ ಸುಲಲಿತೆ ಹೈಮವತಿ ಭಾವೆ ಭೋಗಾರ್ತಿ ಕಮಲೆ ಕಾತ್ಯಾಯನಿ ಕರಾಳೆ ತ್ರಿಪುರ ವಿಜಯೆ ದಮೆ ದಯಾರಸಪೂರಿತೆ ಅಮೃತೆ ಅನ್ನ ಅಂಬಿಕೆ ಅನ್ನಪೂರ್ಣೆ ಅಶ್ವಾರೂಢೆ ಶಮೆ ಶುದ್ಧೆ ಸಿಂಹವಾಹಿನಿ ಶುಭಕಲಾಪೆ ಸುಪ್ರಮದೆ ಪಾವನ ಪದ್ಯ ಪಾಶದೆ ಪರಬ್ರಹ್ಮೆ ಉಮೆ ಸಹಜ ಸುಖಂ ಎಂದು. ಇಂದು ಗುರು ಶಂಭುಲಿಂಗದ ಶಕ್ತಿ ಸೌಭಾಗ್ಯ ಸಂತತ ಶರೀರ ಸಮ್ಯಜ್ಞಾನ ಸತ್ಕ್ರಿಯಾ ಸಮಂತು ಕರುಣಾಸನಾಭರಣಾಯುಧಾದಿ ಸುಗುಣಾಂತರಗಳಾದಿತ ಸಂತಸವನೀವ ಶಾಂಭವಿಯ 108 ಶುಭವಾಂತ ನಾಮಗಳನ್ನು ಜಪಿಸಿದೊಡೆ ಸತಿಪುತ್ರ ಸಂತಾನ ಸಕಲ ಸಿದ್ಧಿಯಪ್ಪುದೊರೆಂತು ನಿಶ್ಚಯಮಿದೆಂದು. ಶ್ರೀಮಚ್ಚಿದಾನಂದ ಗುರು ಪರಬ್ರಹ್ಮಣೇ ನಮಃ. ದೇವಿ ಮಹಾತ್ಮೆಯ ಗ್ರಂಥವು ಪೀಠಿಕಾಧ್ಯಾಯ, ರಾಗ ಭೈರವಿ, ತಾಳತ್ರಿತಾಳ, ಭಾಮಿನಿ ಷಟ್ಪದಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.